ನಗರದಲ್ಲಿ ರೋಟರಿ ಕ್ಲಬ್ ವತಿಯಿಂದ ಹಸಿರು ಕೆಜಿಎಫ್ಗಾಗಿ ಮ್ಯಾರಥಾನ್ ಓಟ. ಕೆಜಿಎಫ್ ನಗರದ ನಗರಸಭೆ ಮೈದಾನದಲ್ಲಿ ಬುಧವಾರ ಬೆಳಗ್ಗೆ ಎಂಟು ಗಂಟೆ ಸಮಯದಲ್ಲಿ ರೋಟರಿ ಕ್ಲಬ್ ಆಫ್ ಕೆಜಿಎಫ್ ವತಿಯಿಂದ ಹಸಿರು ಕೆಜಿಎಫ್ಗಾಗಿ ಮ್ಯಾರಥಾನ್ ಓಟವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆಎಂ ಶಾಂತರಾಜು ಹಾಗೂ ಸಮಾಜ ಸೇವಕ ಸಿಎಂಆರ್ ಶ್ರೀನಾಥ್ ಚಾಲನೆ ನೀಡಿದ್ದು, ಮ್ಯಾರಥಾನ್ ಓಟದಲ್ಲಿ ಸುಮಾರು ಮೂರು ಸಾವಿರ ಜನರು ಭಾಗವಹಿಸಿದ್ದರು. ನಗರದ ನಗರಸಭೆ ಮೈದಾನದಿಂದ ಪ್ರಾರಂಭವಾದ ಓಟವು ರಾಬರ್ಟ್ಸನ್ ಪೇಟೆ, ಉರಿಗಂ ಮಾರ್ಗವಾಗಿ ಚಾಮ್
Seven, six, five, four, three, two, one.
College ಸ್ಕೂಲ ಕಾಲೇಜ ಸ್ಕೂಲ ಸ್ಕೂಲ್ ನೀನಲ್ಲ ನೀನಲ್ಲ ಇವನೇ ನಿಂದಲ್ಲ. Above sixteen ಇಲ್ಲಿ above sixteen.
தம்பி, பார்த்து பாப்பா, அங்கே கீழே வந்துடுவேன். தண்ணி இருக்கு.
Silence, silence.
ಇವತ್ತಿನ ಕಾನ್ಸೆಪ್ಟ್ ಏನು? Marathon concept.
ಇಲ್ಲ, ನಾನೇ ಇಂಟ್ರೊಡ್ಯೂಸ್ ಮಾಡ್ತಾ.
ಅಲ್ಲ, ಪರವಾಗಿಲ್ಲ.
Please one minute silence. ಇವತ್ತು ನಮ್ಮ ಮ್ಯಾರಥಾನ್ ಏನು ನಿಮ್ಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮ್ ಇದೆ, ಇದಕ್ಕೆ ನಮ್ಗೆ ಚೀಫ್ ಗೆಸ್ಟ್ ಆಗಿ ನಮ್ಮ city municipal commissioner Shri Pavan Kumar sir ಅವರು ಬಂದಿದ್ದಾರೆ. ಅವರಿಗೆ ನಮ್ಮ Rotary Club of K G F ಮತ್ತು ನಮ್ಮ ಮ್ಯಾರಥಾನ್ ಎಲ್ಲ ಓಟಗಾರರ ಪರವಾಗಿ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತು ಇವತ್ತು ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವರೊಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಕೇಳಿಸ್ಕೋಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದೀನಿ. ಬೋಲೋ ಭಾರತ್ ಮಾತಾ ಕೆ.
ಇವತ್ತು ಯಾರ ಜಯಂತಿ ಇವತ್ತು? Whose birthday is today? What did he emphasize? ಏನ್ ಸ್ಟ್ರೆಸ್ ಕೊಡ್ತಿದ್ರು ಅವರು? ಈಗ ಬ್ಯಾಂಡ್ ಸೌಂಡ್ ಬರುತ್ತೆ, ಇದೇ ಜೋಶಲ್ಲಿ ಏನ್ ಕಸ ಬಿದ್ದಿದೆ ಎಲ್ಲ ತಗೊಂಡ ಸಿ ಎಂ ಸಿ ವೆಹಿಕಲ್ ಹಾಕ್ಬಿಡಿ. ಓಕೆ, ಮೆಲ್ಲಿಗೆ ಹಾಕ್ಬೇಕು, ನೂಕಾಡ್ಬಾರ್ದು, ತಳ್ಳಾಡ್ಬಾರ್ದು. ಹತ್ತೇ ನಿಮಿಷ ಎಲ್ಲ ಇರ್ಬೇಕು.
Boys and girls, no dance. ಬರೀ ಏನ್ ಮಾಡ್ಬೇಕು? ಸ್ವಚ್ಛ ಭಾರತ್. ಸೊ ಕಾನ್ಸೆಪ್ಟ್
ನೋಡಿ, ನಿಮಗೆ ಡ್ಯಾನ್ಸ್ ಆಡಕ್ಕೆ ಅವಕಾಶ ಕೊಡ್ತೀವಿ. ನೀವು ಸ್ವಚ್ಛತಾ ಕಾರ್ಯಕ್ರಮ ಮಾಡಬೇಕು, ನಮಗಾಗಿ ಮಾಡ್ಲೇಬೇಕು. ಮಾಡಿ ಬೇಗ.
ನಾವೆಲ್ಲರೂ ಸೇರಿ ಮಾಡೋಣ.
ಹೋಗಿ ಬೇಗ ಪ್ಲೀಸ್. ಸ್ವಲ್ಪ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ಕೊಳ್ಳಿ.
ಬೇಗ ಪ್ಲೀಸ್, ಎರಡು ವೆಹಿಕಲ್ಸ್ ಇದೆ ಅಲ್ಲಿ, ಬೇಗ ಹಾಗೆ ಆ ಕಡೆ ಹೋಗಿ ಬೇಗ.
ಬೇಗ ಸ್ವಲ್ಪ ಕ್ಲೀನ್ ಮಾಡಿ. ಗರ್ಲ್ಸ್ ಹೋಗ್ರಮ್ಮ.